ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಮ್ಮ ಎಲ್ಲರ ರಾಯರ ಭಕ್ತಾದಿಗಳು ಕೂಡ ನಮ್ಮ ರಾಯರು ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನಮ್ಮ ರಾಯರ ಭಕ್ತಾದಿಗಳು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರ ರಾಯ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಮ ನೋವು, ಸಂಕಟ, ದುಃಖಗಳನ್ನೆಲ್ಲ ಕಮೆಂಟ್ ಬಾಕ್ಸಿನಲ್ಲಿ ಹಾಕಿರಿ, ನೋಡೋಣ, ಎಲ್ಲ ರಾಯರ ಅನುಗ್ರಹದಿಂದ ಪರಿಹಾರ ಆಗ್ತವೆ. ನಮ್ಮ ನಮ್ಮ ರಾಯರ ಭಕ್ತರ ಸಂಖ್ಯೆ ದೇಶದಲ್ಲಿ ಅಥವಾ ವಿದೇಶಗಳಲ್ಲಿ, ನಮ್ಮ ರಾಯರ ನಮ್ಮ ರಾಯರ ಬೃಂದಾವನಗಳು ಕೂಡ ಇವತ್ತು ವಿದೇಶದಲ್ಲಿ ನೆಲೆಸಿವೆ. ಆದ್ದರಿಂದ ನಮ್ಮ ರಾಯರ ಭಕ್ತರು ದಿನೇ ದಿನೇ ಹೆಚ್ಚಾಗ್ತಿದ್ದಾರೆ. ಇವತ್ತು ಪ್ರತಿ ನಮ್ಮ ಗ್ರಾಮಗಳಲ್ಲಿ, ಸಿಟಿಗಳಲ್ಲಿ, ನಗರಗಳಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ನಮ್ಮ ರಾಯರ ಭಕ್ತರು. ಆದ್ದರಿಂದ ನಮ್ಮ ರಾಯರ ಪವಾಡಗಳು ಕೂಡ ನಮ್ಮ ರಾಯರಿಗೆ ನೀವು ಯಾವುದೇ ರೀತಿ ನಿಮ್ಮ ಕಷ್ಟಗಳು ಪರಿಹಾರವಾಗುವಂತೆ ರಾಯರ ಮುಂದೆ ಇಟ್ಟರೆ ಅವು ಪರಿಹಾರವಾಗುತ್ತೆ. ನೀವು ಬಹಳ ನಿಷ್ಠೆಯಿಂದ, ಸೇವೆಯಿಂದ ವ್ರತವನ್ನು ಮಾಡಿದರೆ ನಿಮ್ಮ ಕಷ್ಟ ಪರಿಹಾರ ಕಂಪಲ್ಸರಿಯಾಗಿ ಪರಿಹಾರವಾಗುತ್ತೆ ಅಂತ ಹೇಳಬಹುದು. ನೀವು ನಿಮ್ಮ ಮನಸ್ಸಿನ ನಿರಾಳವಾದ ಮನಸ್ಸಿನಿಂದ ರಾಯರಿಗೆ ಪೂಜೆಯನ್ನು ಮಾಡಿದರೆ ಎಲ್ಲ ಕಷ್ಟದಿಂದ ಮುಕ್ತಿಯನ್ನು ಹೊಂದುತ್ತೀರಿ ನೀವು. ಅದೇ ರೀತಿ ಇವತ್ತಿನ ಏನಪ್ಪ ಅಂತಂತಂತಂದರೆ ನಿಮ್ಮ ನಿಮಗೆ ಯಾವುದೇ ಒಂದು ಸಮಸ್ಯೆಗಳಾಗಲಿ, ನಿಮಗೆ ಯಾವುದೇ ರೀತಿ ಅಡ್ಡ ಬರ್ತಿರ್ತಕ್ಕಂಥ ನೋವು ಸಂಕಟಗಳಾಗಿರಿ ಆಗಿರಲಿ, ಅವೆಲ್ಲವನ್ನು ಪರಿಹಾರವ ಪರಿಹಾರವಾಗುವುದಕ್ಕೆ ರಾಯರಿಗೆ ಈ ಪೂಜೆಯನ್ನು ಖಂಡಿತವಾಗಿ ಮಾಡಿ. ಏನಪ್ಪ ಅಂತಂತಂದರೆ ರಾಯರು ಮಾತ್ರ ಕಲ್ಪವೃಕ್ಷ ಕಾಮಧೇನು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ರಾಯರು ಬೇಡಿದ್ದನ್ನೇ ಕೇಳಿದ್ದನ್ನು ಕೊಡುವ ನಮ್ಮ ಕಲ್ಪವೃಕ್ಷ ಕಾಮಧೇನು ನಮ್ಮ ರಾಯರು. ನೀವು ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಬೇಡಿಕೊಂಡರೆ ಕಲ್ಪವೃಕ್ಷ ಬೇಡಿದರೆ ಅದು ಒಂದು ಮರ ಇದ್ದಂಗೆ. ನೀವು ಏನು ಬೇಡ್ತಿರೋ ರಾ ಅರಮನೆ ಬೇಕಾದರೆ ಅರಮನೆ ಕೊಡುತ್ತೆ, ಸಿಂಹಾಸನ ಬೇಕಾದರೆ ಸಿಂಹಾಸನ ಕೊಡುತ್ತದೆ, ನೀವು ಏನು ಬೇಕಾದ್ರೆ ಕೇಳಿ ಕೊಡುತ್ತದೆ. ಅದೇ ರೀತಿ ಕಾಮಧೇನಪ್ಪ ಅಂದರೆ ನಿಮ್ಮ ಮನೆಯಲ್ಲಿ ಇದ್ದುಕೊಂಡು ನೀವು ಭಕ್ತಿಯಿಂದ, ನಿಮ್ಮ ನಿರಾಳವಾದ ಮನಸ್ಸಿನಿಂದ ಪೂಜೆ ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ನಿಮಗೆ ಕಾಮಧೇನು ರೂಪದಲ್ಲಿ ಕೊಡುತ್ತಾರೆ ನಮ್ಮ ರಾಯರು. ಕಲ್ಪವೃಕ್ಷ ಕಾಮಧೇನು ಅಂದರೆ ನಮ್ಮ ರಾಯರೇ. ಬೇದಿ ಈ ಕಲಿಯುಗದಲ್ಲಿ ನಮ್ಮ ಕಲ್ಪವೃಕ್ಷ ಕಾಮಧೇನು ಅಂತ ಕರೆಯೋದು ನಮ್ಮ ರಾಯರಿಗೆ ಮಾತ್ರ. ಅದೇ ರೀತಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ದುಃಖ, ನೋವು, ಸಂಕಟ ಎಲ್ಲವನ್ನು ರಾಯರ ಮುಂದೆ ಅರ್ಪಣೆ ಮಾಡಿ ಮಾಡುತ್ತಾ ಈ ಪೂಜೆಯನ್ನು ಮಾಡಿದ್ದೆ ಆದಲ್ಲಿ ನಿಮಗೆ ಯಾವುದೇ ರೀತಿ ಅಡ್ಡಗಾಲುಗಳು ಬರುವುದಿಲ್ಲ. ನಿಮಗೆ ನೋವು, ಸಂಕಟ, ಹಣದ ಸಮಸ್ಯೆ ಯಾವುದೇ ರೀತಿ ಬರುವುದಿಲ್ಲ. ನಾನು ಈಗ ಹೇಳ್ತಕ್ಕಂಥ ಪೂಜೆಯನ್ನು ನೀವು ಮಾಡಿದ್ದೆ ಆದಲ್ಲಿ ನಿಮಗೆ ಯಾವುದೇ ರೀತಿ ಸಮಸ್ಯೆಯನ್ನು ಬರಲಿಲ್ಲ. ಈ ಪೂಜೆ ಕನಿಷ್ಠ ಎಂಟು ದಿನಗಳ ಕಾಲ ಮಾಡಲೇಬೇಕು. ಎಂಟು ದಿನಗಳ ಯಾವ ರೀತಿ ಮಾಡಬೇಕಂತ ನಾನು ಹೇಳ್ತೀನಿ. ಮೊದಲನೇದಾಗಿ ಅರಿಶಿಣ ಕುಂಕುಮ ಇರುತ್ತಲ್ಲ, ಅದರಿಂದ ಸ್ವಲ್ಪ ನೀರನ್ನು ಹಾಕಿಕೊಂಡು ಮಿಲನ್ ಮಾಡಿಕೊಂಡು ಸ್ವಲ್ಪ ಕೈಗೆ ಲೇಪನ ಮಾಡಿಕೊಳ್ಬೇಕು. ಲೇಪನ ಮಾಡಿಕೊಂಡು ನೀವು ಪೂಜೆ ಮಾಡುವ ಸಮಯದಲ್ಲಿ ಪ್ರದಕ್ಷಿಣೆ ಮಾಡ್ತಿರಲ್ಲ, ಪ್ರದಕ್ಷಿಣೆ ಮಾಡುವ ಸಮಯದಲ್ಲಿ ನೀವು ಎಷ್ಟು ಪ್ರದಕ್ಷಿಣೆ ಮಾಡ್ತೀರ ಆವಾಗ ಪ್ರದಕ್ಷಿಣೆ ಮಾಡಿದ ತಕ್ಷಣ ಹಾಗೆ ಇದು ರಾಯರಿಗೆ ಫೋಟೋಕ್ಕೆ ಹಚ್ಚಬೇಕು. ಪ್ರದಕ್ಷಿಣೆ ಮಾಡಿದ ಮೇಲೆ ಮತ್ತೆ ಫೋಟೋಕ್ಕೆ ಹಚ್ಚಬೇಕು. ನೀವು ಎಷ್ಟು ಪ್ರದಕ್ಷಿಣೆ ಮಾಡ್ತೀರೋ ಅಷ್ಟು ಪ್ರದಕ್ಷಿಣೆ ನೀವು ಹಚ್ಚಬೇಕು. ರಾಯರಿಗೆ ಅರಿಶಿನ ಮತ್ತು ಕುಂಕುಮ ಲೇಪನವನ್ನು ರಾಯರಿಗೆ ಹಚ್ಚಬೇಕು. ಅದೇ ರೀತಿ ಮಾಡಿ ಆದ ಮೇಲೆ ಪೂಜೆ ಮಾಡುವ ಸಮಯದಲ್ಲಿ ನೀವು ಎಲ್ಲ ನಿಮ್ಮ ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡ್ತೀರಲ್ಲ, ಹೆಣ್ಣು ಮಕ್ಕಳು ಮೊಣ ಮೊಣಕಾಲು ಊರಿ ನಮಸ್ಕಾರ ಮಾಡಬೇಕು. ಅದೇ ರೀತಿ ಮನಸ್ಕ ನಮಸ್ಕಾರ ಮಾಡುವಾಗ ನೀವು ನಿಮ್ಮ ನೋವು, ಸಂಕಟ, ದುಃಖಗಳನ್ನೆಲ್ಲ ರಾಯರಿಗೆ ಯಾವುದೇ ಕಾರಣಕ್ಕೂ ಕಣ್ಮುಚ್ಚಿ ಹೇಳಬೇಡಿ. ಎಲ್ಲ ಕಣ್ಣು ತೆಗೆದ ರಾಯರ ಮುಂದೆ ಯಾವ ರೀತಿ ನೀವು ಮನುಷ್ಯರ ಮುಂದೆ ಮಾತಾಡ್ತೀರ ಅದೇ ರೀತಿ ರಾಯರ ಮುಂದೆ ನೇರವಾಗಿ ದಿಟ್ಟವಾಗಿ ರಾಯರ ಫೋಟೋಕ್ಕೆ ನೀವು ದಿಟ್ಟದಿಂದ ಮಾತಾಡಬೇಕು. ನಿಮ್ಮ ಮನಸ್ಸಿನೆಲ್ಲ ಒಳಗ ದುಃಖಗಳನ್ನೆಲ್ಲ ರಾಯರ ಮುಂದೆ ಹೇಳ್ಕೊಂಡು ಬಿಡಿ. ನೀವು ಮನಸ್ಸು ಹಗುರ ಹಗುರ ಆಗುತ್ತೆ. ಅದೇ ರೀತಿ ತಂದಿಟ್ಟು ದೀಪ ಅಂತ ಇರ್ತದೆ, ತಂದಿಟ್ಟು ದೀಪದಿಂದ ಪೂಜೆಯನ್ನು ಮಾಡಬೇಕು. ತಂದಿಟ್ಟು ದೀಪ ಕಂಪಲ್ಸರಿ ಇದು ಮಾತ್ರ ಮಾಡಲೇಬೇಕು. ತಂದಿಟ್ಟು ದೀಪ ಅಂತ ಇರ್ತದಲ್ಲ, ಅದರಿಂದ ಪೂಜೆ ಮಾಡಬೇಕು. ತದನಂತರ ಯೋ ಎಂಟು ದಿನಗಳ ಕಾಲ ಮಾಡಬೇಕಲ್ಲ, ಏಳನೇ ದಿನ ಐದು ಮಂದಿ ಗರ್ಭಿಣಿ ಸ್ತ್ರೀಯರಿಗೆ ಸ್ತ್ರೀಯರಿಗೆ ಹೋಗಿ ಅವರಿಗೆ ನಿಮ್ಮ ಕೈಲಾದಷ್ಟು ಏನಾದರೂ ಒಂದು ಮಾಡಬೇಕು. ಅರಿಶಿಣ, ಕುಂಕುಮ, ಧನ ಸಹಾಯ ಆಗಲಿ ಏನಾದರೂ ಒಂದು ಅವರಿಗೆ ಐದು ಮಂದಿಗೆ ನಿಮ್ಮ ಮನೆಗೆ ಆದರೂ ಕರೆಸಿಕೊಳ್ಳುವುದು ಒಳ್ಳೆಯದು. ಇಲ್ಲಾಂದರೆ ಹೊರಗಡೆ ಹೋಗಿ ಐದು ಮಂದಿಗೆ ನೀವು ಸಹಾಯ ಮಾಡಿದ್ದಾದಲ್ಲಿ ನಿಮ್ಮ ಕಷ್ಟ ಪರಿಹಾರಗಳು ಪರಿಹಾರವಾಗುತ್ತದೆ. ಎಂಟೇ ದಿನಗಳಲ್ಲಿ ಪರಿಹಾರವಾಗುತ್ತೆ ಅಂತ ನಾನು ಕೂಡ ಹೇಳ್ಬೋದು. ಇದು ರಾಯರ ಅನುಗ್ರಹ. ನೀವು ರಾಯರಿಗೆ ಭಕ್ತಿಯಿಂದ ಭಾಳ ನಿಷ್ಠೆಯಿಂದ ಮಾಡಿದ್ದೇ ಆದಲ್ಲಿ ನಿಮ್ಮ ನೋವು ಸಂಕಟಗಳು ಪರಿಹಾರವಾಗುತ್ತೆ ಅಂತ ನಾನು ಕೂಡ ಹೇಳ್ಬೋದು. ನಮ್ಮ ರಾಯರು ಕಲ್ಪವೃಕ್ಷ ಕಾಮಧೇನು ಎನ್ನುತ್ತಾ ನಾನು ನನ್ನ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.